ಪಂಡರಿ ವಾರ್ಕರಿ ಸಂಪ್ರದಾಯವನ್ನು ಸಂಸ್ಥಾಪನೆ ಮಾಡಿ ಕೈವಲ್ಯ ಚಕ್ರವರ್ತಿ ಎಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಮಾತೃಸ್ವರೂಪ ಮಾವುಲಿ ಜ್ಞಾನೇಶ್ವರ ಮಹಾರಾಜರಿಂದ ರಚಿಸಲ್ಪಟ್ಟಿರುವಂತಹ ಶ್ರೀ ಜ್ಞಾನೇಶ್ವರಿ ಗಾಥಾ ಪಾರಾಯಣವನ್ನು ಶ್ರಾವಣ ಮಾಸದ ಒಂದು ತಿಂಗಳುಗಳ ಕಾಲ ಪಂಡರಿ ವಾರ್ಕರಿ ಸಂಪ್ರದಾಯದ ಧಾರ್ಮಿಕ ಆಚರಣೆಗಳನ್ನು ಮೈಗೂಡಿಸಿಕೊಂಡು ಶ್ರದ್ಧಾಭಕ್ತಿಯಿಂದ ಮುನ್ನಡೆಸಿಕೊಂಡು ಬಂದಿರುವಂತಹ ವಾರ್ಕರಿ ಭಕ್ತ ಬಾಂಧವರು ಶ್ರದ್ಧೆಯಿಂದ ಒಂದು ತಿಂಗಳುಗಳ ಕಾಲ ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಶ್ರೀ ಜ್ಞಾನೇಶ್ವರಿ ಗಾಥಾ ಪಾರಾಯಣವನ್ನು ಭಕ್ತಿಯಿಂದ ನೆರವೇರಿಸಿದ್ದು ವಿಶೇಷವಾಗಿತ್ತು. ಕರ್ನಾಟಕ ರಾಜ್ಯದ ಹಾವೇರಿ, ಹೊಳಲು, ಅಕ್ಕಿಹಾಲೂರು, ಸವಣೂರು, ಬಂಕಾಪುರ, ಚಿಕ್ಕೇರೂರು, ದಾವಣಗೆರೆ, ಭದ್ರಾವತಿ, ಹರಿಹರ ಹೀಗೆ ಮತ್ತಿತರೆ ಪ್ರದೇಶಗಳಲ್ಲಿ ಭಕ್ತ ಬಾಂಧವರೆಲ್ಲರೂ ಆಯಾ ಭಾವಸಾರ ಕ್ಷತ್ರಿಯ ಸಮಾಜ, ನಾಮದೇವ ಸಿಂಪಿ ಸಮಾಜ, ಗೋಂದಲಿ ಸಮಾಜ ಹಾಗೂ ಪಂಡರಿ ವಾರ್ಕರಿ ಸಂಪ್ರದಾಯದ ಧಾರ್ಮಿಕ ಆಚರಣೆಗಳನ್ನು ಮುನ್ನಡೆಸಿಕೊಂಡು ಬಂದಿರುವಂತಹ ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಶ್ರೀ ಜ್ಞಾನೇಶ್ವರಿ ಗಾಥಾ ಪಾರಾಯಣವನ್ನು ಭಕ್ತಿಯಿಂದ ಸಮರ್ಪಿಸಿದ್ದು ಈ ರೀತಿಯಾಗಿ ಮೂಡಿಬಂದಿದೆ.
श्री ज्ञानोबा तुकाराम एक दाना घेतू उत्तम जातो सर्व दासे स्वामी भोजोत्तम नायका मम चैतन्य
ಹಾವೇರಿ ಸುತ್ತಮುತ್ತಲೂ ಇರುವಂತಹ ರಾಣೆಬೆನ್ನೂರು, ಗುತ್ತಲ ಹೀಗೆ ಮತ್ತಿತರೆ ನಗರಗಳಲ್ಲೂ ಕೂಡ ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಆಯಾ ಸಮಾಜದ ಆಡಳಿತ ಮಂಡಳಿಯವರ ಸಹಕಾರವನ್ನು ಪಡೆಯುವ ಮೂಲಕ ಸ್ಥಳೀಯ ಭಜನಾ ಮಂಡಳಿಯವರು ಹಾಗೂ ವಾಚಕ ಮಂಡಳಿಯವರೆಲ್ಲರೂ ಸಂಘಟಿತರಾಗಿ ಮರಾಠಿ ಭಾಷೆಯಲ್ಲಿ ಇರುವಂತಹ ಜ್ಞಾನೇಶ್ವರಿ ಗಾಥಾ ಪಾರಾಯಣವನ್ನು ಪ್ರತಿನಿತ್ಯ ಭಕ್ತಿಯಿಂದ ಭಾಗವಹಿಸಿ ಶ್ರದ್ಧೆಯಿಂದ ಸೇವೆಯನ್ನು ಸಮರ್ಪಿಸಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಮ್ಮೆಲ್ಲ ಆತ್ಮೀಯರು ಸಂಗ್ರಹಿಸಿ ದಯಪಾಲಿಸಿರುವಂತಹ ದೃಶ್ಯಾವಳಿಗಳು ಮತ್ತು ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ಸರ್ವರಿಗೂ ಮಾವುಲಿ ಜ್ಞಾನೇಶ್ವರ ಮಹಾರಾಜರು ಹಾಗೂ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ಅನುಗ್ರಹವಾಗಲೆಂದು ಭಕ್ತಿಯಿಂದ ಪ್ರಾರ್ಥಿಸುತ್ತೇವೆ. ಜೈ ಜೈ ರಾಮಕೃಷ್ಣ ಹರಿ.